ಕಮಲಾದೇವಿ ದಿನವಿಡೀ ಹಾಸಿಗೆ ಮೇಲೆ ಮಲ್ಕೊಂಡಿರುತ್ತಿದ್ದಳು. ಹಾಸಿಗೆ ಹಿಡಿದು ಅವಳಿಗೆ ತುಂಬ ಬೇಜಾರವಾಗುತ್ತಿತ್ತು. ಅಷ್ಟೊಂದು ದೊಡ್ಡ ಬಂಗಲೆಯಲ್ಲಿ ಅವಳೊಬ್ಬಳೇ ಇರುತ್ತಿದ್ದಳು. ಈಗ ಅವಳು ಅವಳ ಗೆಳತಿಯರಿಗೂ ಅಷ್ಟು ಮಾತಾಡುತ್ತಿರಲಿಲ್ಲ. ಅವಳ ಸ್ನೇಹಿತರು ಕರೆ ಮಾಡಿ ಮಾತಾಡ್ತಾ ಇದ್ರೆ ಅವರಿಗೂ ಚೆನ್ನಾಗಿ ಮಾತಾಡುತ್ತಿರಲಿಲ್ಲ. ಇವಳ ಈ ಬಿಹೇವಿಯರನ್ನು ನೋಡಿ ಅವಳ ಸ್ನೇಹಿತರು ಇವಳಿಗೆ ಈಗ ಕಾಲ್ ಮಾಡುವುದನ್ನೇ ಬಿಟ್ಟು ಬಿಟ್ಟರು. ಎಲ್ಲರಿಂದನೂ ಸಂಬಂಧ ದೂರ ಮಾಡಿಕೊಂಡಿದ್ಲು. ಹಾಸಿಗೆಯಿಂದ ಎದ್ದು ಕಿಟಕಿಯ ಹತ್ರ ಬಂದು ನಿಂತು ಹೊರಗಡೆ ನೋಡುತ್ತಿರುತ್ತಾಳೆ. ಸಂಜೆ ಆಗಿತ್ತು. ಎಲ್ಲರ ಮನೆಗಳಲ್ಲಿ ಲೈಟ್ ಉರಿಯುತ್ತಿದ್ದವು. ಆದರೆ ಇವಳ ಮನೆಯಲ್ಲಿ ಯಾವತ್ತೂ ಸಂಜೆ ಆಗಿಬಿಟ್ಟಿತ್ತು, ಬೆಳಗ್ಗೆ ಆಗ್ತಾ ಇರಲಿಲ್ಲ. ಅಷ್ಟರಲ್ಲಿ ಅವಳ ಮನೆಯ ಅಡುಗೆದವನು ಬಂದು ಕೇಳುತ್ತಾನೆ, ಮೇಡಮ್ ಇವತ್ತು ಡಿನ್ನರಲ್ಲಿ ಏನು ಮಾಡಲಿ ಅಂತ ಬಂದು ಕೇಳುತ್ತಾನೆ. ಆವಾಗ ಕಮಲಾದೇವಿ ಹೇಳುತ್ತಾಳೆ, ನನಗೆ ಇವತ್ತು ಊಟ ಮಾಡೋಕ್ಕೆ ಮೂಡಿಲ್ಲ, ನನ್ನ ಸಲುವಾಗಿ ಸ್ವಲ್ಪ ಸೂಪ್ ಮಾಡಿ ಇಟ್ಟು ಹೋಗಿ ಅಂತ ಹೇಳುತ್ತಾಳೆ. ಮನೆಯ ಕೆಲಸದವರು ಹೇಳಿದಷ್ಟು ಮಾಡುತ್ತಾರೆ. ಅವರವರ ಕೆಲಸ ಬೇಗ ಮುಗಿಸಿಕೊಂಡು ಅವರು ಮನೆಗೆ ಹೋಗುತ್ತಾರೆ. ಇವಳಿಗೆ ಹಸಿವೆ ಇಲ್ಲ ಅಂದರೆ ತಿನ್ನು ಅಂತ ಒತ್ತಾಯ ಮಾಡಿ ಯಾರೂ ತಿನ್ನಿಸುವವರು ಇರಲಿಲ್ಲ. ಕಮಲಾದೇವಿಯ ಗಂಡ ತೀರಿಕೊಂಡ ಮೇಲೆ ಇವಳು ಒಬ್ಬಂಟಿಯಾಗಿ ಬಿಟ್ಟಿದಳು. ಇವಳ ಹತ್ರ ಹಣದ ಏನೂ ಕಮ್ಮಿ ಇರಲಿಲ್ಲ. ಅದಕ್ಕೆ ಮನೆಯ ಎಲ್ಲ ಕೆಲಸ ಮಾಡೋಕ್ಕೆ ಇಬ್ಬರು ಆಳುಗಳಿಗೆ ಇಟ್ಟುಕೊಂಡಿದ್ದಳು. ಹೇಳಕ್ಕೆ ಇಬ್ಬರು ಮಕ್ಕಳಿದ್ದರು, ಮಗ ಮಗಳು, ಅಳಿಯ ಮತ್ತು ಸೊಸೆ. ಆದರೆ ಇವಳಿಗೆ ನೋಡಿಕೊಳ್ಳುವವರು ಯಾರೂ ಇರಲಿಲ್ಲ. ಇದೆಲ್ಲ ನೆನೆದು ಕಮಲಾದೇವಿಗೆ ತುಂಬ ದುಃಖವಾಗುತ್ತದೆ. ಅವಳ ಕಣ್ಣು ತುಂಬಿ ಬರುತ್ತದೆ. ಕಣ್ಣೀರು ಒರೆಸುವವರು ಯಾರೂ ಇರಲಿಲ್ಲ. ಇವಳ ಗಂಡ ತೀರಿಕೊಂಡಾಗ ಮಗಳು ಮಗ ಬಂದು ಸ್ವಲ್ಪ ದಿವಸ ಇಲ್ಲೇ ಉಳಿಯುತ್ತಾರೆ. ಮಗ ಬೇರೆ ಸಿಟಿಯಲ್ಲಿ ಕೆಲಸ ಮಾಡುತ್ತಿರುತ್ತಾನೆ. ಈಗ ಅವರವರು ವಾಪಸ್ ಹೋಗುವಾಗ ಕಮಲಾದೇವಿ ಮಗನಿಗೆ ಕೇಳುತ್ತಾಳೆ, ಮಗ, ನಾನು ಈಗ ನಿಮ್ಮ ಜೊತೆ ಬರುತ್ತೇನೆ, ನಾನೊಬ್ಬಳೇ ಇಲ್ಲಿ ಉಳಿದು ಏನು ಮಾಡಲಿ ಅಂತ ಕೇಳುತ್ತಾಳೆ. ಆವಾಗ ಮಗ ಹೇಳುತ್ತಾನೆ, ಅಮ್ಮ, ನಾನು ನಿನಗೆ ವಿಚಾರ ಮಾಡಿಕೊಂಡು ಹೇಳುತ್ತೇನೆ ಅಂತ ಮಗ ಹೇಳುತ್ತಾನೆ. ಮಗನ ಮಾತು ಕೇಳಿ ಕಮಲಾದೇವಿ ಮನಸ್ಸಲ್ಲಿ ಅಂದುಕೊಳ್ಳುತ್ತಾಳೆ, ಇದರಲ್ಲಿ ವಿಚಾರ ಮಾಡುವ ಏನು ವಿಷಯ ಇದೆ, ನಾನು ಅವರ ಜೊತೆ ಇದ್ದರೆ ಅವರಿಗೆ ಏನು ತೊಂದರೆ ಆಗುತ್ತದೆ ಅಂತ ಅಂದುಕೊಳ್ಳುತ್ತಾಳೆ. ಅವಳು ಮಗಳ ರೂಮಿಗೆ ಹೋಗುತ್ತಿರಬೇಕಾದರೆ ಅವಳ ಮಗ ಮಗಳು ಮಾತಾಡುತ್ತಿರುವುದನ್ನು ನೋಡಿ ಅವರ ಮಾತು ಕೇಳುತ್ತಾ ರೂಮ್ ಹೊರಗೆ ನಿಂತು ಬಿಡುತ್ತಾಳೆ. ಮಗ ಅವನ ಅಕ್ಕಗೆ ಹೇಳುತ್ತಾನೆ, ಅಕ್ಕ, ಅಮ್ಮ ನಮ್ಮ ಜೊತೆ ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ, ನೀನು ಅವರಿಗೆ ನಿನ್ನ ಜೊತೆ ಕರೆದುಕೊಂಡು ಹೋಗ್ತೀಯಾ ಅಂತ ತನ್ನ ಅಕ್ಕಳಿಗೆ ಕೇಳುತ್ತಾನೆ. ಇಲ್ಲಪ್ಪ, ನಾನು ಕರೆದುಕೊಂಡು ಹೋಗುವುದಿಲ್ಲ. ನನ್ನ ಮನೆಯಲ್ಲಿ ಏನು ನನಗೆ ಕೆಲಸ ಕಡಿಮೆ ಇದೆಯಾ ಅಮ್ಮಗೆ ಕರೆದುಕೊಂಡು ಹೋಗು ಅಂತ ಹೇಳಕ್ಕೆ? ದಿನವಿಡೀ ನಮ್ಮ ಅತ್ತೆ ಮಾವ ಮಕ್ಕಳಿಗೆ ನೋಡಿಕೊಳ್ಳುವುದರಲ್ಲಿ ನನಗೆ ಸಾಕಾಗಿ ಹೋಗುತ್ತದೆ, ನಾನು ಕರೆದುಕೊಂಡು ಹೋಗುವುದಿಲ್ಲ ಅಂತ ಹೇಳುತ್ತಾಳೆ.
ಹೌದು ಅಕ್ಕ, ಅಪ್ಪ ಇದ್ದರೆ ಹೇಗಾದರೂ ಕರೆದುಕೊಂಡು ಹೋಗ್ತಿದ್ವಿ. ಆದರೆ ಅಮ್ಮ ಯಾರೊಂದಿಗೂ ಚೆನ್ನಾಗಿರುವುದಿಲ್ಲ, ಜಗಳ ಮಾಡುತ್ತಾ ಇರುತ್ತಾಳೆ. ಅಮ್ಮನೇ ಆವಾಗ ನಮ್ಮ ಅಜ್ಜ ಅಜ್ಜಿಗೆ ನೋಡ್ಕೋತಾ ಇರಲಿಲ್ಲ. ಮತ್ತೆ ಅಮ್ಮ ಈಗ ಹೇಗೆ ಎಕ್ಸ್ಪೆಕ್ಟ್ ಮಾಡಿಕೊಳ್ಳುತ್ತಾಳೆ? ಅವಳೇ ಅವಳ ಅತ್ತೆ ಮಾವಗೆ ಚೆನ್ನಾಗಿ ನೋಡಿಕೊಂಡಿಲ್ಲ ಅಂದರೆ ಇವಳ ಸೊಸೆ ಈಗ ಇವಳಿಗೆ ಹೇಗೆ ನೋಡಿಕೊಳ್ಳುತ್ತಾಳೆ ಅಂತ ಹೇಳುತ್ತಾನೆ. ಬೆಳಗ್ಗೆ ಎಲ್ಲರೂ ಹೊರಡಲು ರೆಡಿಯಾಗುವಾಗ ಕಮಲಾದೇವಿ ಮನಸ್ಸಿರದೇನೆ ಮಗನ ಮುಂದೆ ಹೇಳುತ್ತಾಳೆ, ಮಗ ನೀವು ಹೋಗಿ, ನಾನು ಬರುವುದಿಲ್ಲ, ನಾನು ಮನೆ ನೋಡಿಕೊಳ್ಳುತ್ತಾ ಇಲ್ಲೇ ಇರುತ್ತೇನೆ ಅಂತ ಹೇಳುತ್ತಾಳೆ. ಆವಾಗ ಮಗ ಅವಳು ಒಂದು ಸಲಿವು ಯಾಕಮ್ಮ ಬರಲ್ಲ ಅಂತ ಹೇಳ್ತಾ ಇದೀಯಾ, ನಡಿ ಅಂತ ಹೇಳುವುದಿಲ್ಲ. ಮತ್ತೆ ಅಮ್ಮ ಬರಲ್ಲ ಅಂದಿದ್ದ ಸಲುವಾಗಿ ಅವರು ಸಂತೋಷದಿಂದ ಹೊರಟು ಹೋದರು. ಒಂದು ದಿನ ಸಾಯಂಕಾಲ ತನ್ನ ಬಾಲ್ಕನಿಯಲ್ಲಿ ಕೂತು ತನ್ನ ಮನೆಯ ಹತ್ರ ಇದ್ದ ದೇವಸ್ಥಾನದಲ್ಲಿ ಪ್ರವಚನ ನಡೀತಾ ಇತ್ತು. ಅದನ್ನು ಕೇಳುತ್ತಾ ಕೂತಿದ್ಲು. ಪ್ರವಚನದಲ್ಲಿ ಹೇಳುತ್ತಿದ್ದರು, ನಾವು ಎಂಥ ಕರ್ಮ ಮಾಡುತ್ತೇವೆಯೋ ಅದರ ಫಲ ಇಲ್ಲೇ ತಿಂದು ಹೋಗಬೇಕಾಗುತ್ತದೆ, ಅಂದರೆ ಅದನ್ನು ಇಲ್ಲೇ ಅನುಭವಿಸಿ ಹೋಗಬೇಕಾಗುತ್ತದೆ ಅಂತ ಹೇಳು ಹೇಳುತ್ತಿರುತ್ತಾರೆ. ಅದನ್ನು ಹೇಳುವುದನ್ನು ಕೇಳಿ ಕಮಲಾದೇವಿಗೆ ಅವಳ ಕಳೆದ ದಿನಗಳು ನೆನಪಾಗುತ್ತವೆ. ನಾನು ಅತ್ತೆ ಮಾವಗೆ ಎಷ್ಟು ಕಷ್ಟ ಕೊಟ್ಟೆ, ಅವರಿಗೆ ಚೆನ್ನಾಗಿ ನೋಡಿಕೊಳ್ಳಲಿಲ್ಲ. ಅವರು ನಮ್ಮ ಜೊತೆ ನಮ್ಮ ಮನೆಗೆ ಬರುತ್ತಾರೆ ಅಂದರೆ ನಾನು ಎಷ್ಟೊಂದು ಗಲಾಟೆ ಮಾಡಿದ್ದೆ. ನನ್ನ ಮಕ್ಕಳಿಗೆ ಚೆನ್ನಾಗಿ ನೋಡಿಕೊಳ್ಳಬೇಕು, ಅವರಿಗೆ ಚೆನ್ನಾಗಿ ಓದಿಸಬೇಕು, ಮಕ್ಕಳಿಗೆ ನೋಡಿಕೊಳ್ಳೋಕ್ಕೆ ನನಗೆ ಸಮಯ ಇರಲ್ಲ, ಅಂಥದರಲ್ಲಿ ನಾನು ಅತ್ತೆ ಮಾವಗೆ ನೋಡಿಕೊಳ್ಳುವುದಿಲ್ಲ ಅಂತ ತುಂಬ ಗಲಾಟೆ ಮಾಡಿದೆ. ಆದರೆ ನನ್ನ ಗಂಡ ಕೇಳಲಿಲ್ಲ. ಅವರಿಗೆ ಮನೆಗೆ ಕರೆದುಕೊಂಡು ಬಂದರು. ಅವರು ಮನೆಗೆ ಬಂದ ಮೇಲೂ ಅವರಿಗೆ ನಾನು ಚೆನ್ನಾಗಿ ನೋಡ್ಕೋತಾ ಇರಲಿಲ್ಲ. ಮನೆಯ ಅರ್ಧ ಕೆಲಸ ಎಲ್ಲವೂ ಅತ್ತೆನೇ ಮಾಡುತ್ತಿದ್ದರು. ಆದರೆ ಅವರಿಗೆ ನಾನು ಇಷ್ಟಪಡುತ್ತಿರಲಿಲ್ಲ. ಯಾವುದೋ ರೋಗದ ಕಾರಣ ಅತ್ತೆಗೆ ಜ್ವರ ಹತ್ತಿ ಹಾಸಿಗೆಯ ಮೇಲೆ ಬಿದ್ದು ಬಿಟ್ಟರು. ಅವರ ಸೇವೆ ಮಾಡೋಕ್ಕೆ ನನಗೆ ತುಂಬ ಬೇಸರವಾಗುತ್ತಿತ್ತು. ಅವರಿಗೆ ಎರಡು ಹೊತ್ತಿನ ಊಟ ಕೊಡೋಕ್ಕೇ ನಾನು ಮನಸ್ಸಿರದೇನೆ ತುಂಬ ಬೈದು ಕೊಡುತ್ತಿದ್ದೆ. ಕೆಲವು ದಿನಗಳಲ್ಲಿ ಅವರು ತೀರಿಕೊಂಡರು. ಅವರು ತೀರಿಕೊಂಡಾಗ ನನಗೆ ತುಂಬ ಸಂತೋಷವಾಯಿತು. ಮನೆಗೆ ಬಂದವರ ಎಲ್ಲರ ಮುಂದೆ ಅಳುವ ಹಾಗೆ ನಟಿಸಿದರು ನನ್ನ ಮನಸ್ಸಲ್ಲಿ ತುಂಬ ಸಂತೋಷವಿತ್ತು. ನನ್ನ ಗೆಳತಿಯರು ಕರೆ ಮಾಡಿದಾಗ ಅವರ ಮುಂದೆ ನಗುತ್ತಾ ಮಾವನ ಎದುರುಗಡೆನೇ ಹೇಳುತ್ತಿದ್ದೆ. ಒಂದಂತೂ ತಲೆಯ ಭಾರ ಇಳೀತು, ಅವಳ ಸೇವೆ ಮಾಡಿ ಮಾಡಿ ತುಂಬ ಸಾಕಾಗೋಗಿತ್ತು ಅಂತ ಕಮಲಾದೇವಿ ಅವಳ ಗೆಳತಿಗೆ ಹೇಳುತ್ತಿದ್ದಳು. ಅದನ್ನು ಕೇಳಿ ಮಾವ ಹೇಳುತ್ತಾನೆ, ಸೊಸೆ, ನಿಮ್ಮ ಅತ್ತೆ ತೀರಿಕೊಂಡರೆ ನಿನಗೆ ಇಷ್ಟೊಂದು ಸಂತೋಷ ಆಗುತ್ತಿದೆಯಾ? ಅವಳು ಚೆನ್ನಾಗಿದ್ದಾಗ ನಿನಗೆ ಅಷ್ಟೊಂದು ಸಹಾಯ ಮಾಡಿದ್ಲು, ಅದೆಲ್ಲವೂ ಮರೆತು ಬಿಟ್ಟಿಯಾ ಅಂತ ಕೇಳುತ್ತಾನೆ.
ನೀನು ನನ್ನ ಹೆಂಡತಿಗೆ ನೋಡಿಕೊಂಡಿದ್ದಕ್ಕೆ ಹೀಗೆ ಹೇಳ್ತಾ ಇದೀಯ. ನಾಳೆ ಏನಾದರೂ ನಾನು ಹಾಸಿಗೆ ಹಿಡಿದರೆ ನೀನೇನು ನನಗೆ ನೋಡಿಕೊಳ್ಳುವುದಿಲ್ಲ ಅಂತ ಮಾವ ದುಃಖದಿಂದ ಹೇಳುತ್ತಾರೆ. ಅದಕ್ಕೆ ಮುಂಚೆ ನಾನು ಯಾವುದಾದ್ರೂ ಆಶ್ರಮಕ್ಕೆ ಹೋಗಿ ಸೇರಿಕೊಳ್ಳುತ್ತೇನೆ, ನಾನು ಈಗ ಇಲ್ಲಿ ಇರುವುದಿಲ್ಲ ಅಂತ ಹೇಳಿ ಮನೆ ಬಿಟ್ಟು ಹೋಗುವಾಗ ಕಮಲಾದೇವಿಗೆ ಹೇಳುತ್ತಾನೆ. ಸೊಸೆ, ನನ್ನ ಮಾತು ನೆನಪಿನಲ್ಲಿಟ್ಟುಕೋ, ಮರೆಯಬೇಡ. ನಿನಗೂ ವಯಸ್ಸಾಗುತ್ತೆ, ನಿನಗೂ ಮುಪ್ಪು ಬರುತ್ತೆ. ಆ ಸಮಯದಲ್ಲಿ ನಿನಗೂ ನೋಡಿಕೊಳ್ಳುವವರು ಯಾರೂ ಇರುವುದಿಲ್ಲ ಅಂತ ಹೇಳಿ ಮಾವ ಹೋಗುತ್ತಾನೆ. ಕಮಲಾದೇವಿ ಆವಾಗ ಹೇಳುತ್ತಾಳೆ, ನನ್ನ ಮುಪ್ಪಿನ ಕಾಲದಲ್ಲಿ ನಾನು ಇವರ ಹಾಗೆ ಆಗಬಾರದು ಅಂತ ಅಂದುಕೊಂಡು ತುಂಬ ಹಣ ಕೂಡಿಡುತ್ತಾಳೆ. ಆದರೆ ಸಂಬಂಧಗಳು ಕೂಡಿಡಕ್ಕೆ ಅವಳ ಕೈಯಿಂದ ಆಗುವುದಿಲ್ಲ. ಇದೆಲ್ಲವೂ ನೆನೆದು ಕಮಲಾದೇವಿ ಒಳಗೊಳಗೆ ತುಂಬ ಕೊರಗುತ್ತಿದ್ದಳು. ಒಂಟಿತನ ಅನ್ನುವುದು ಅವಳಿಗೆ ಒಳಗೊಳಗೆ ತಿನ್ನುತ್ತಿತ್ತು. ಅವಳಿಗೆ ಆವಾಗ ಅರ್ಥ ಆಗುತ್ತೆ, ಮಾಡಿದ್ದು ಉಣ್ಣೋ ಮಾರಯ್ಯ, ನಾವು ಮಾಡಿದ್ದು ನಾವು ಅನುಭವಿಸಲೇಬೇಕು, ಅದು ಹೇಗಾದರೂ ತಿರುಗಿ ನಮ್ಮ ಹತ್ರ ಬಂದೇ ಬಿಡುತ್ತದೆ ಅಂದುಕೊಳ್ಳುತ್ತಿದ್ದಳು. ಹೀಗೆ ಒಂಟಿತನದಲ್ಲಿ ಅವಳ ಜೀವನ ಕಳೆದಳು. ಯಾರೂ ಅವಳಿಗೆ ಹತ್ರ ಇಟ್ಟುಕೊಂಡಿರಲಿಲ್ಲ. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.